ಹಾಯ್ ಫ್ರೆಂಡ್ಸ್, ಇದು Masth Magaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಭೂಮಿಯ ಮೇಲಿನ ಶಾಶ್ವತ ರಣರಂಗವಾಗಿರೋ Middle East ನಲ್ಲಿ ಮತ್ತೆ ಉದ್ವಿಗ್ನತೆ ಭುಗಿಲೆದ್ದಿದೆ. Israel ಮತ್ತು ಶತ್ರುಗಳ ನಡುವೆ ಹೊಡೆದಾಟ ಆಗಿದೆ. ಈಗ ರಾಜಧಾನಿಗೆ ನುಗ್ಗಿರುವಂಥ Israel ರಾಜಧಾನಿ ಸನಾ ಸೇರಿ ಹಲವು ಕಡೆ ದಾಳಿ ಮಾಡಿದೆ. ಹೀಗಂತ ಖುದ್ದು ಹೌತಿಗಳ ಕಂಟ್ರೋಲ್ನಲ್ಲಿರೋ Yemen ನ ಅಲ್ ಮಜೀರಾ TV report ಮಾಡಿದೆ. ಸನಾದ ಉತ್ತರ ಹಾಗೂ ದಕ್ಷಿಣ ಭಾಗದಲ್ಲಿರೋ 2 ಪವರ್ ಸ್ಟೇಷನ್ಗಳ ಮೇಲೆ ದಾಳಿಯಾಗಿದೆ. ಅಲ್ ಹುದೈದಾ ಸಿಟಿ ಮೇಲೂ 4 ಏರ್ ಸ್ಟ್ರೈಕ್ ಆಗಿದೆ. ರಾಸಿಜಾ ಇದ್ರ ಮೇಲೂ ಕೂಡ 2 ಆಯಿಲ್ ಫೆಸಿಲಿಟಿಗಳ ಮೇಲೆ Israel ದಾಳಿ ಮಾಡಿದೆ. ಹೀಗಾಗಿ ಆಯಿಲ್ ಫೆಸಿಲಿಟಿಯ ಕೆಲ ಉದ್ಯೋಗಿಗಳು ಪ್ರಾಣ ಕಳ್ಕೊಂಡಿದ್ದಾರೆ. ಆದರೆ ನಿಖರವಾಗಿ ಎಷ್ಟು ಜನ ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. ಇನ್ನು ದಾಳಿ ಬಗ್ಗೆ Israel ಕೂಡ ಅಫಿಷಿಯಲ್ ಸ್ಟೇಟ್ಮೆಂಟ್ ರಿಲೀಸ್ ಮಾಡಿದೆ. ಹೌತಿಗಳ ಸೇನಾ ನೆಲೆಗಳನ್ನು ಟಾರ್ಗೆಟ್ ಮಾಡಿ Yemen ನಲ್ಲೂ ಕೂಡ ನಾವು ನುಗ್ಗಿ ದಾಳಿ ಮಾಡಿದ್ದೀವಿ ಅಂತ Israel ಸೇನೆ ಹೇಳಿದೆ. ಅಂದಹಾಗೆ ಇತ್ತೀಚೆಗೆ Israel ಮೇಲೆ ಹೌತಿಗಳು ಬ್ಯಾಲಿಸ್ಟಿಕ್ ಕ್ಷಿಪಣಿಗಳನ್ನು ಹಾರಿಸಿದ್ರು. ಅದು Israel ನ ಮಧ್ಯಭಾಗಕ್ಕೆ ಬಂದು ಬಿದ್ದಿತ್ತು. ಹೀಗಾಗಿ ಅದಕ್ಕೆ ಪ್ರತ್ಯುತ್ತರ ಕೊಡೋಕೆ Israel ದಾಳಿ ಮಾಡಿದ್ದೀವಿ ಅಂತ ಹೇಳಿದೆ. ಇನ್ನೊಂದು ಕಡೆ Gaza ದಲ್ಲಿ Israel ಸೈನಿಕರಿದ್ದ ಜಾಗಗಳಲ್ಲಿ ಹಮಸ್ನ ಸೈನಿಕ ಪಡೆ ಅಲ್ ಕಸಾಮ್ ಬ್ರಿಗೇಡ್ ಭೀಕರ ದಾಳಿ ಮಾಡಿದೆ. ಜಪಾಲಿಯಾ, ರಫಾ ಮತ್ತು ಬೀತ್ ಲಾಹಿಯಾದಲ್ಲಿ ಈ ದಾಳಿ ನಡೆಸಲಾಗಿದೆ. ಪರಿಣಾಮ 6 ಇಸ್ರೇಲಿ ಸೈನಿಕರು ಮೃತಪಟ್ಟಿದ್ದಾರೆ. ಅಲ್ಲದೆ Israel ಸೈನಿಕರು ಬಳಸೋ Israel ನಿರ್ಮಿತ ಜಗತ್ತಿನ ಬಲಿಷ್ಠ ಮರ್ಕಾವಾ ಯುದ್ಧ ಟ್ಯಾಂಕ್ಗಳ ಒಳಗೆ ಗ್ರೆನೇಡ್ಗಳನ್ನು ಹಾಕಿ ಬಂದಿದ್ದೀವಿ ಅಂತ ಖುದ್ದು ಹಮಾಸ್ ಹೇಳಿದೆ. ಇದು Gaza ಕದನದಲ್ಲಿ Israel ಪಾಲಿಗೆ ಅತ್ಯಂತ ಕೆಟ್ಟ ದಿನ. ಯಾಕಂದರೆ Israel Gaza ದಲ್ಲಿ ಪದೇ ಪದೇ ಹಮಸ್ ಪಡೆಯನ್ನು ಗುರಿಯಾಗಿಸಿ ದಾಳಿ ಮಾಡಿ ಯಶಸ್ಸನ್ನು ಪಡಿತಾ ಇತ್ತು. Israel ಗೆ ಭಾಳ ಡ್ಯಾಮೇಜ್ ಆಗಿರಲಿಲ್ಲ. ಏನೇನು ಹಮಸ್ಗಳು ಮುಗದೇ ಹೋದ್ರು ಅನ್ನೋ ಟೈಮ್ನಲ್ಲಿ Israel ಗೆ ದೊಡ್ಡ ಶಾಕ್ ಕೊಟ್ಟಿದ್ದಾರೆ. ಇದರ ಬೆನ್ನಲ್ಲೇ ಉತ್ತರ Gaza ದಲ್ಲಿ Israel ದಾಳಿ ಮಾಡಿದೆ. ಪರಿಣಾಮ ಕನಿಷ್ಠ 20 ಜನ ಮೃತಪಟ್ಟಿದ್ದಾರೆ. Gaza ಯುದ್ಧದಲ್ಲಿ 14 ತಿಂಗಳ ಕದನ ವಿರಾಮ ಒಪ್ಪಂದ ಮಾಡೋ ಸಂಬಂಧ ಅಮೆರಿಕ ಅರಬ್ ರಾಷ್ಟ್ರಗಳೊಂದಿಗೆ ಮಧ್ಯಸ್ಥಿಕೆ ವಹಿಸೋಕೆ ತಯಾರಿ ಮಾಡ್ತಿದೆ ಅಂತ ವರದಿಯಾಗಿದೆ. ಇದರಲ್ಲಿ ಒತ್ತೆಯಾಳುಗಳ ರಿಲೀಸ್ ಬಗ್ಗೆ ಮಾತುಕತೆ ಕೂಡ ನಡೀಬಹುದು ಅಂತ. ಆದರೆ ಈ ಘಟನೆ ನಡೆದಿರೋದು, ಅದರಲ್ಲಿ Israel ಗೆ ಹಾನಿಯಾಗಿರೋದು ಈ ಮಾತುಕತೆಯ ಪ್ರಯತ್ನಕ್ಕೆ ದೊಡ್ಡ ಹಿನ್ನಡೆಯನ್ನ ಉಂಟು ಮಾಡಬಹುದು ಅಂತ ಹೇಳಲಾಗ್ತಿದೆ. ಇನ್ನು ಭಾರತ China ಗಡಿಯಲ್ಲಿ ಶಾಂತಿ ನೆಲೆಸೋ ಪ್ರಯತ್ನದ ಭಾಗವಾಗಿ ಬುಧವಾರ ಎರಡು ರಾಷ್ಟ್ರಗಳ ಪ್ರತಿನಿಧಿಗಳು China ದಲ್ಲಿ ಇಂಪಾರ್ಟೆಂಟ್ ಮೀಟಿಂಗ್ ಮಾಡಿದ್ರು. ನಮ್ಮಿಂದ ಇಲ್ಲಿಂದ Ajit Doval ಮತ್ತು ಅವರ ಟೀಮ್ China ಗೆ ಹೋಗಿ ಅಲ್ಲಿನ ವಿದೇಶಾಂಗ ಸಚಿವ Wang Yi ಜೊತೆಗೆ ಮೀಟಿಂಗ್ ಮಾಡಿದ್ರು. ಈ ಭೇಟಿ ಬಗ್ಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿ ಸಿಗ್ತಾ ಇದೆ. ಕಳೆದ ಅಕ್ಟೋಬರ್ 21ನೇ ತಾರೀಕು Line of Actual Control LACನಲ್ಲಿ ಎರಡು ದೇಶಗಳು ಸೇನಾ ಹಿಂತೆಗೆತ ಒಪ್ಪಂದ ಮಾಡ್ಕೊಂಡಿದ್ರಲ್ಲ, ಅದನ್ನು ಇನ್ನು ಮುಂದೆ ಪಾಸಿಟಿವ್ ಆಗಿ ಇಂಪ್ಲಿಮೆಂಟ್ ಮಾಡೋದು, ಗಡಿಯಲ್ಲಿ ಎರಡೂ ಕಡೆಯವರು ಶಾಂತಿ ಕಾಪಾಡೋದು, ದ್ವಿಪಕ್ಷೀಯ ಸಂಬಂಧ ವೃದ್ಧಿಗೆ ಹೆಲ್ಪ್ ಆಗೋ ರೀತಿಯಲ್ಲಿ ಬಿಹೇವ್ ಮಾಡೋದ್ರ ಬಗ್ಗೆ ಚರ್ಚೆ ನಡೆಸಲಾಗಿದೆ.
ಹೀಗಂತ China ರಾಯಭಾರಿ ಶು ಫಿಹಾಂಗ್ ಹೇಳಿದ್ದಾರೆ. ಅಲ್ಲದೆ ಮಾತುಕತೆ ವೇಳೆ ಟಿಬೆಟ್ನ ಶಿಜಾಂಗ್ನಲ್ಲಿರೋ ಕೈಲಾಸ ಮಾನಸ ಸರೋವರ ಯಾತ್ರೆ ಪುನರಾರಂಭ ಮಾಡೋ ಬಗ್ಗೆ, ಎರಡೂ ದೇಶಗಳ ಗಡಿಯಲ್ಲಿರೋ ನಾಥುಲಾ ಪ್ರದೇಶದಲ್ಲಿ ಟ್ರೇಡ್ ವ್ಯಾಪಾರ ಜಾಸ್ತಿ ಮಾಡೋ ಬಗ್ಗೆ ಎರಡೂ ಕಡೆಯವರು ಒಪ್ಕೊಂಡಿದ್ದಾರೆ. ಗಡಿ ಬಗ್ಗೆ ಉಂಟಾಗಿರೋ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳೋದು, ಉಭಯ ದೇಶಗಳ ಮಧ್ಯೆ ರಾಜತಾಂತ್ರಿಕ ಹಾಗೂ ಸೇನಾ ಮಾತುಕತೆಯನ್ನು ಇನ್ನಷ್ಟು ಬಲಪಡಿಸೋದು, ಮುಂದಿನ ವರ್ಷ ಎರಡೂ ದೇಶಗಳ ವಿಶೇಷ ಪ್ರತಿನಿಧಿಗಳು ಭಾರತದಲ್ಲಿ ಭೇಟಿಯಾಗಿ ಚರ್ಚಿಸೋದು, ಹೀಗೆ ಪ್ರಮುಖವಾಗಿ 6 ವಿಷಯಗಳ ಬಗ್ಗೆ ಚರ್ಚಿಸಲಾಗಿದೆ ಅಂತ ಫಿಹಾಂಗ್ ಹೇಳಿದ್ದಾರೆ. ಇನ್ನು ಕಳೆದ ಅಕ್ಟೋಬರ್ನಲ್ಲಿ ರಷ್ಯಾದ ಕಜಾನ್ನಲ್ಲಿ PM Modi ಮತ್ತು China ಅಧ್ಯಕ್ಷ she Jinping ಭೇಟಿಯಾಗಿ ಮಾತುಕತೆ ಮಾಡಿದ್ರಿಂದ ಈ ಸಮಯೋಚಿತ ಹೆಜ್ಜೆ ಇಡೋಕೆ ಸಾಧ್ಯ ಆಯಿತು ಅಂತ China ವಿದೇಶಾಂಗ ಸಚಿವ Wang Yi ಹೇಳಿದ್ದಾರೆ. ಇದಕ್ಕೆ ಭಾರತ ಪ್ರತಿಕ್ರಿಯಿಸಿ Wang Yi ಮತ್ತು ದೋವಲ್ ಭೇಟಿ ಗಡಿಯಲ್ಲಿ ಶಾಂತಿ ಸ್ಥಾಪಿಸೋಕೆ ಎರಡು ದೇಶಗಳ ದ್ವಿಪಕ್ಷೀಯ ಸಂಬಂಧಕ್ಕೆ ನೆರವಾಗುತ್ತೆ ಅಂತ ಹೇಳಿದ್ದಾರೆ. ಅಂದಹಾಗೆ ಗಲ್ವಾನ್ ಬಿಕ್ಕಟ್ಟಿನ ಬಳಿಕ ಭಾರತ China ನಡುವೆ ಸ್ಪೆಷಲ್ ರೆಪ್ರೆಸೆಂಟೇಟಿವ್ ಡೈಲಾಗ್ ಆಗಿರಲಿಲ್ಲ. 5 ವರ್ಷಗಳ ಬಳಿಕ ಭಾರತದ ನಿಯೋಗ ಮಂಗಳವಾರ ಚೀನಾಗೆ ಭೇಟಿ ಕೊಟ್ಟಿತ್ತು. ಅಲ್ಲಿ ಈ ಮಾತುಕತೆಯಾಗಿದೆ. ಈ ಭೇಟಿಯ ಮಹತ್ವ ಏನು, ಯಾಕೆ ಎರಡೂ ರಾಷ್ಟ್ರಗಳು ಮುಂದಾಗಿವೆ ಅನ್ನೋದ್ರ ಬಗ್ಗೆ ವಿಶೇಷ ವರದಿ ಪಬ್ಲಿಷ್ ಆಗಿದೆ. ಈ ವರದಿ ನೀವಿದನ್ನು ಚೆಕ್ ಮಾಡಬಹುದು. Suttu Jagattu ಎಂಡ್ನಲ್ಲಿ ಸ್ಕ್ರೀನ್ ಮೇಲೆ ನಾವು ತರ್ತೀವಿ, ಟ್ಯಾಪ್ ಮಾಡೋ ಮೂಲಕ ನೀವು SJ ಮುಗಿತಾ ಮುಗಿತಾ ಈ ವಿಡಿಯೋಗೆ ಹೋಗಬಹುದು. ಏನೋ ಮಹತ್ವದ ಬೆಳವಣಿಗೆಯಲ್ಲಿ ಅಮೆರಿಕ ಪಾಕಿಸ್ತಾನ ಮೇಲೆ ಸ್ಯಾಂಕ್ಷನ್ಸ್ ಹೇರಿದೆ. ಪಾಕಿಸ್ತಾನದ ಬ್ಯಾಲಿಸ್ಟಿಕ್ ಕ್ಷಿಪಣಿ ಯೋಜನೆಗೆ ಬೇಕಾದ ಪ್ರಮುಖ ವಸ್ತುಗಳನ್ನು ಸಪ್ಲೈ ಮಾಡ್ತಿದ್ರು ಅಂತ 4 ಕಂಪನಿಗಳ ಮೇಲೆ ಬ್ಯಾನ್ ಹೇರಲಾಗಿದೆ. ಹೀಗಂತ ಖುದ್ದು ಅಮೆರಿಕದ ಸ್ಟೇಟ್ ಡಿಪಾರ್ಟ್ಮೆಂಟ್ ವಕ್ತಾರ ಮ್ಯಾಥ್ಯೂ ಮಿಲ್ಲರ್ ಹೇಳಿದ್ದಾರೆ. ಯಾವುದೇ ರಾಷ್ಟ್ರಗಳು ದೊಡ್ಡ ಮಟ್ಟದಲ್ಲಿ ಹಾನಿ ಮಾಡುವ ಶಸ್ತ್ರಾಸ್ತ್ರಗಳನ್ನು ತಯಾರಿ ಮಾಡಬಾರದು, ಈ ವಿಚಾರದಲ್ಲಿ ಅಮೆರಿಕದ ನೀತಿ ಸ್ಟ್ರಾಂಗ್ ಇದೆ ಅಂತ ಹೇಳಿದ್ದಾರೆ. ಈ ಹಿನ್ನೆಲೆಯಲ್ಲಿ Pakistan National Developments Complex, Akhtar and Sons Private Limited, Affiliates International ಮತ್ತು ರಾಕ್ಸೈಡ್ ಎಂಟರ್ಪ್ರೈಸಸ್ ಮೇಲೆ ಸ್ಯಾಂಕ್ಷನ್ ಹಾಕಲಾಗಿದೆ. ಈ ಕಂಪನಿಗಳೆಲ್ಲ ಪಾಕ್ನಲ್ಲಿ ತನ್ನ ಘಟಕಗಳನ್ನು ಹೊಂದಿದ್ದು ಪಾಕಿಸ್ತಾನಕ್ಕೆ long range missiles, launch support equipment, missile testing ಎಕ್ವಿಪ್ಮೆಂಟ್ಗಳನ್ನು supply ಮಾಡ್ತಾ ಇದ್ರು. ಕೆಲ ದಿನಗಳ ಹಿಂದೆ ಕೂಡ ಪಾಕಿಸ್ತಾನಕ್ಕೆ Ballistic Missile ಬಿಡಿ ಭಾಗ ಪೂರೈಸ್ತಿದ್ದಾರೆ ಅಂತ China ಮತ್ತು ಬೆಲರೂಸ್ ಕಂಪನಿಗಳ ಮೇಲೆ ಅಮೆರಿಕ ನಿರ್ಬಂಧ ಹೇರಿತ್ತು. ಈಗ ಪಾಕ್ ಕಂಪನಿಗಳ ಮೇಲೂ ಪ್ರಹಾರ ಮಾಡಿದೆ. ಸಹಜವಾಗಿ ಭಾರತದ ಪಾಲಿಗೆ ಇದು ಒಳ್ಳೆ ಸುದ್ದಿನೇ. ಯಾಕಂದರೆ ಪಾಕಿಗಳು ಮಿಸೈಲ್ ತಯಾರಿ ಮಾಡೋದು ಯಾರ ವಿರುದ್ಧ? ನಮ್ಮ ವಿರುದ್ಧ. ಅದು Ballistic Missile ತಯಾರಿಸೋಕೆ ಪಾಕ್ ಪ್ರಯತ್ನ ಪಡ್ತಾ ಇದೆ. ಸೊ ಈ ಹೊತ್ತಲ್ಲಿ ಅಮೆರಿಕ ನಿರ್ಬಂಧ ಹೇರಿರೋದು ಅಂತಾರಾಷ್ಟ್ರೀಯವಾಗಿ ಪಾಕಿಸ್ತಾನಕ್ಕೆ ಮುಖಭಂಗ. ಇಲ್ಲಿ ಪಾಕಿಸ್ತಾನ ಈ ಮಿಸೈಲ್ ಯೋಜನೆ ನಿಲ್ಲಿಸುತ್ತೆ, ಇದಕ್ಕೆ ದೊಡ್ಡ ಹೊಡೆತ ಬೀಳುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಅವರಿಗೆ China ಹೆಲ್ಪ್ ಮಾಡುತ್ತೆ. ಆದರೆ ಈ ಕಂಪನಿಗಳ ಆಸ್ತಿಯನ್ನು ಅಮೆರಿಕ ಸೀಸ್ ಮಾಡ್ಬೋದು. ಅಲ್ಲದೆ ಭವಿಷ್ಯದಲ್ಲಿ ಅಮೆರಿಕದೊಂದಿಗೆ ಈ ಕಂಪನಿಗಳು ವ್ಯವಹಾರ ಮಾಡೋಕ್ಕಾಗೋದಿಲ್ಲ. ಇದರಿಂದ ಆ ಕಂಪನಿಗಳಿಗೆ ಆ ರೀತಿ ಲಾಸ್. ಅಲ್ಲದೆ ಪಾಕ್ ಜೊತೆಗೆ ಬೇರೆ ಬೇರೆ ದೇಶದ ಕಂಪನಿಗಳು ವ್ಯಾಪಾರ ಮಾಡೋಕ್ಕೆ ಹಿಂದೆ ಸರಿತಾವೆ. ಈ ಎಲ್ಲ ಕಾರಣಗಳಿಂದ ಈ ಬ್ಯಾನ್ಗೆ ಮಹತ್ವ ಇದೆ. ಏನೋ PM Narendra Modi 2 ದಿನಗಳ ಕಾಲ ಗಲ್ಫ್ ರಾಷ್ಟ್ರ Kuwait ಭೇಟಿ ನೀಡ್ತಾರೆ.
ಡಿಸೆಂಬರ್ 21 ಮತ್ತು 22ನೇ ತಾರೀಕು ಈ ಭೇಟಿ. ಕಳೆದ 43 ವರ್ಷಗಳಲ್ಲೇ ಭಾರತದ ಪ್ರಧಾನಿಯೊಬ್ಬರು Kuwait ಗೆ ಮೊದಲ ಬಾರಿಗೆ ಭೇಟಿ ಕೊಟ್ಟಂತಾಗುತ್ತೆ. Kuwait ನ Emir Sheikh Mishal Al Ahmad Al Jaber Al Sabah ಇವರ ಆಹ್ವಾನದ ಮೇರೆಗೆ ಮೋದಿ ಈ ಪ್ರವಾಸ ಕೈಗೊಳ್ತಿದ್ದಾರೆ ಅಂತ ಭಾರತದ ವಿದೇಶಾಂಗ ಸಚಿವಾಲಯ ಮಾಹಿತಿ ನೀಡಿದೆ. ಭೇಟಿ ವೇಳೆ ಎರಡು ದೇಶಗಳ ಸಂಬಂಧದ ಬಗ್ಗೆ ಚರ್ಚೆಯಾಗುತ್ತೆ. ಜೊತೆಗೆ ಅಲ್ಲಿನ ಭಾರತೀಯ ಸಮುದಾಯದವರೊಂದಿಗೆ PM Narendra Modi interact ಮಾಡ್ತಾರೆ. ಇನ್ನೊಂದು ಕಡೆ China ತನ್ನ ನ್ಯೂಕ್ಲಿಯರ್ ಫೋರ್ಸ್ ಅನ್ನ ವಿಸ್ತರಣೆ ಮಾಡ್ತಾ ಇದೆ ಅಂತ ಅಮೆರಿಕ ಆರೋಪ ಮಾಡಿದೆ. ಚೀನಾದ ಪೀಪಲ್ಸ್ ಲಿಬರೇಷನ್ ಆರ್ಮಿ ಅಣ್ವಸ್ತ್ರ ಮತ್ತು ಮಿಸೈಲ್ಗಳ ಸಂಖ್ಯೆಯನ್ನು ವಿಸ್ತರಣೆ ಮಾಡ್ತಾ ಇದೆ. ಚೀನಾದ ನೌಕಾಪಡೆಯಂತೂ ವ್ಯಾಪಕವಾಗಿ inter continental ballistic missile develop ಮಾಡಿಟ್ಕೊಳ್ತಾ ಇದ್ದಾರೆ. ನೌಕಾಪಡೆ ಈ ವರ್ಷದಲ್ಲಿ 100 ನ್ಯೂಕ್ಲಿಯರ್ ವಾರ್ಹೆಡ್ಗಳನ್ನು ಸೇರ್ಪಡೆ ಮಾಡಿಕೊಂಡಿದೆ. 2030ರ ವೇಳೆಗೆ China 1000 ನ್ಯೂಕ್ಲಿಯರ್ ವಾರ್ಹೆಡ್ ಸೇರ್ಪಡೆ ಮಾಡ್ಕೋಬಹುದು ಅಂತ ಅಮೆರಿಕ ಹೇಳಿದೆ. ಅಮೆರಿಕದ California ದಲ್ಲಿ ಸ್ಟೇಟ್ ಎಮರ್ಜೆನ್ಸಿ ಘೋಷಿಸಲಾಗಿದೆ. ರಾಜ್ಯದ ಕಾಲು ಭಾಗದಷ್ಟು ಡೈರಿ ಹಸುಗಳಿಗೆ ಹಕ್ಕಿ ಜ್ವರ ಹರಡಿದೆ. ಇದರಿಂದ 34 ಜನರಿಗೆ ಸೋಂಕು ತಾಗಿದೆ. ಈ ಮೂಲಕ ಮಾರ್ಚ್ನಿಂದ ಇಲ್ಲಿವರೆಗೆ 60ಕ್ಕೂ ಹೆಚ್ಚು ಜನರಲ್ಲಿ ಈ ಜ್ವರ ಕಾಣಿಸ್ಕೊಂಡಿದೆ. ಹಸು ಸಾಕಾಣಿಕೆ ಮತ್ತು ಕೋಳಿ ಫಾರ್ಮ್ನಲ್ಲಿ ಕೆಲಸ ಮಾಡೋರಲ್ಲಿ ಹೆಚ್ಚಾಗಿ ಕಾಣಿಸ್ಕೊಂಡಿದೆ. ಹೀಗಾಗಿ ಎಮರ್ಜೆನ್ಸಿ ಅನೌನ್ಸ್ ಮಾಡಲಾಗಿದೆ. ಕಾಯಿಲೆಯನ್ನು ತ್ವರಿತವಾಗಿ ತಡೆಗಟ್ಟೋಕೆ, ಇದಕ್ಕೆ ಅಗತ್ಯ ಸಂಪನ್ಮೂಲಗಳನ್ನು ಕ್ರೋಢೀಕರಿಸೋಕೆ ಈ ಎಮರ್ಜೆನ್ಸಿಯಿಂದ ನೆರವಾಗುತ್ತೆ ಅಂತ ಅಲ್ಲಿನ ಗವರ್ನರ್ ನ್ಯೂಸಮ್ ಹೇಳಿದ್ದಾರೆ. ಹಕ್ಕಿ ಜ್ವರ ಒಂದು ವೈರಲ್ ಡಿಸೀಸ್. ಮೊದಲು ಹಕ್ಕಿಗಳಲ್ಲಿ ಕಾಣಿಸ್ಕೊಂಡು ಆಮೇಲೆ ಮನುಷ್ಯರು ಸೇರಿ ಬೇರೆ ಬೇರೆ ಪ್ರಾಣಿಗಳಿಗೂ ಇದು ಹರಡುತ್ತೆ. ಇದು ಬಂದವರಲ್ಲಿ ಜ್ವರ, ತಲೆನೋವು, ಉಸಿರಾಟದ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಇತ್ತೀಚೆಗೆ ಟ್ರಂಪ್ Canada ಗೆ ನೀವು ಅಮೆರಿಕದ 51ನೇ ರಾಜ್ಯ ಆಗ್ಬಿಡಿ, ಟ್ರುಡೋ ಪ್ರೈಮ್ ಮಿನಿಸ್ಟರ್ ಬದಲಿಗೆ ಅಮೆರಿಕದ 51ನೇ ರಾಜ್ಯದ ಗವರ್ನರ್ ಆಗಲಿ ಅಂತ ಕಾಲೆಳೆದಿದ್ರು ಪದೇ ಪದೇ. ಇದು ಸೀರಿಯಸ್ ಆಗ್ತಾ ಇದೆ ಈಗ. Canada ದ ಜನರೇ ಈ ಐಡಿಯಾವನ್ನು welcome ಮಾಡಿದ್ದಾರೆ. ವಾ, ವಂಡರ್ಫುಲ್ ಐಡಿಯಾ, ಅಮೆರಿಕನ್ಸ್ ಆಗೋಣ ನಾವು ಅಂತ ಹೇಳಿ. Canada ರಕ್ಷಣೆಗೆ ಮತ್ತು ಟ್ಯಾಕ್ಸ್ ಉಳಿಸೋಕೆ ಒಳ್ಳೆ ಐಡಿಯಾ ಅಂತ ಟ್ರಂಪ್ ಹೇಳಿದರು. ಅಂದಹಾಗೆ ಲೆಗರ್ ಅನ್ನೋ ಪಬ್ಲಿಕ್ ಒಪಿನಿಯನ್ ಸರ್ವೆನಲ್ಲಿ 13% ಕೆನಡಿಯನರು ತಮ್ಮ ದೇಶವನ್ನ ದಕ್ಷಿಣದ ನೆರೆ ರಾಷ್ಟ್ರದೊಂದಿಗೆ ಅಮೆರಿಕದೊಂದಿಗೆ ಸೇರಿಸೋಕೆ ಒಪ್ಪಿಗೆಯನ್ನು ಕೊಟ್ಬಿಟ್ಟಿದ್ದಾರೆ. ಅಂದರೆ ಅಮೆರಿಕದ ಪ್ರಜೆ ಆಗೋಣ ನಾವು, Canada ಬೇಡ, ಅಮೆರಿಕದ ರಾಜ್ಯ ಆಗಲಿ ಅಂತ ಹೇಳಿ ಅವರು ಸಪೋರ್ಟ್ ಮಾಡಿಬಿಟ್ಟಿದ್ದಾರೆ 13% ಕೆನಡಿಯನ್ ಜನರು. ಏನೋ ಡಿಸೆಂಬರ್ನಲ್ಲಿ ರಷ್ಯಾ ಪರವಾಗಿ ಯುಕ್ರೇನ್ ಯುದ್ಧಕ್ಕೆ ಪ್ರವೇಶ ಮಾಡಿದ್ದ ಕನಿಷ್ಠ 100 ಉತ್ತರ ಕೊರಿಯಾ ಸೈನಿಕರು ಮೃತಪಟ್ಟಿದ್ದಾರೆ ಅಂತ ದಕ್ಷಿಣ ಕೊರಿಯಾದ ಸಂಸದ ಲೀ ಸಿಯೋಂಗ್ ಕ್ವೇನ್ ಆರೋಪಿಸಿದ್ದಾರೆ. ಈ ಯುದ್ಧದಲ್ಲಿ ಗಾಯಗೊಂಡ ಉತ್ತರ ಕೊರಿಯಾದ ಸೈನಿಕರ ಸಂಖ್ಯೆ 1000ಕ್ಕೆ ತಲುಪಿದೆ ಅಂತ ಆ ಕಡೆ ದಕ್ಷಿಣ ಕೊರಿಯಾದ ನ್ಯಾಷನಲ್ ಇಂಟೆಲಿಜೆನ್ಸ್ ಸರ್ವಿಸ್ ರಿಪೋರ್ಟ್ ಮಾಡಿದೆ. ಯುಕ್ರೇನ್ನ ಡ್ರೋನ್ ಮತ್ತು ಕ್ಷಿಪಣಿ ದಾಳಿಯಲ್ಲಿ ಉತ್ತರ ಕೊರಿಯಾದ ಉನ್ನತ ಶ್ರೇಣಿಯ ಅಧಿಕಾರಿಗಳು ಕೂಡ ಮೃತಪಟ್ಟಿದ್ದಾರೆ ಅಂತ ಆ ರಿಪೋರ್ಟ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ಅಥವಾ ISSನಲ್ಲಿ ಸಿಕ್ಕಾಕೊಂಡಿರೋ ಸುನಿತಾ ವಿಲಿಯಮ್ಸ್ ಮತ್ತು ಬಚ್ ವಿಲ್ಮೋರ್ ಭೂಮಿಗೆ ವಾಪಸ್ ಬರೋದು ಇನ್ನೂ ಲೇಟ್ ಆಗುತ್ತೆ ಅಂತ ನಾಸಾ ಮಾಹಿತಿ ನೀಡಿದೆ. ತಾಂತ್ರಿಕ ದೋಷ ಆಗಿದೆ, ಇದರಿಂದಾಗಿ ಇಲ್ಲಿಂದ ಅವ್ರನ್ನ ಕರ್ಕೊಂಡು ಬರೋಕೆ ಹೋಗಬೇಕಾಗಿದ್ದ ಬಾಹ್ಯಾಕಾಶ ನೌಕೆಯ ಉಡಾವಣೆಲೂ ಲೇಟ್ ಆಗ್ತಿದೆ. ಹಾಗಾಗಿ ಫೆಬ್ರವರಿಲಿ ಬರಬೇಕಾಗಿದ್ದ ಅವರು ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ಬರಬಹುದು ಅಂತ ನಾಸಾ ಹೇಳ್ತಾ ಇದ್ದಾರೆ. ಇದು ಯಾಕೋ ಬರ್ತಾ ಬರ್ತಾ ಸೀರಿಯಸ್ ಆಗ್ತಾ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಭಾರತ China ಸಂಬಂಧಕ್ಕೆ ಸಂಬಂಧಪಟ್ಟಂತೆ ವಿಶೇಷ ವರದಿ ಅಂತ ನಿಮಗೆ ಆರಂಭದಲ್ಲಿ ಹೇಳಿದ್ವಲ್ಲ, ಅದಿಲ್ಲಿದೆ ನೋಡಿ. ಟ್ಯಾಪ್ ಮಾಡೋ ಮೂಲಕ ನೀವು ಈ ವರದಿಯನ್ನು ಕೂಡ ಮಿಸ್ ಮಾಡದೆ ನೋಡಿ. ನೋಡಿಲ್ಲ ಅಂತ ಹೇಳಿದ್ರೆ ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.